ಈ ದಿನ ತಾವೆಲ್ಲ ಹಿರಿಯರು ಸೇರ್ಕೊಂಡು ಒಂದು ಸಭೆ ಮಾಡಿದ್ದೀರಾ, ಎಲ್ಲರಿಗೂ ಮನಮುಟ್ಟೋ ತರ ಸಂದೇಶ ಕೊಟ್ಟಿದ್ದೀರಾ. ಹೇಳಿ ಸರ್, ಈ ಒಂದು ಜಾತಿ ಸಮೀಕ್ಷೆ ಮತ್ತೆ ಒಳ ಮೀಸಲಾತಿ.
ಕೇಂದ್ರ ಸರ್ಕಾರ ದೇಶ ಮಟ್ಟದಲ್ಲಿ ಜಾತಿ ಗಣತಿಯನ್ನ ಮಾಡಬೇಕನ್ನುವಂತ ಒಂದು ನಿರ್ಧಾರವನ್ನ ತಗೊಂಡಿದೆ. ಈ ನಿರ್ಧಾರವನ್ನ ತಗೊಂಡದಕ್ಕೆ ನಾವು ನರೇಂದ್ರ ಮೋದಿ ಅವರಿಗೆ ಅಭಿನಂದನೆಗಳನ್ನು ಹೇಳ್ತೀವಿ ಮತ್ತು ಈ ಹೋರಾಟದಲ್ಲಿ ಯಶಸ್ವಿಯಾಗಿರುವಂತಹ ಮಾನ್ಯ ರಾಹುಲ್ ಗಾಂಧಿ ಅವರಿಗೆ ಧನ್ಯವಾದ, ಅಭಿನಂದನೆಗಳನ್ನು ತಿಳಿಸ್ತೀವಿ. ಮಾನ್ಯ ರಾಹುಲ್ ಗಾಂಧಿ ಅವರಿಗೆ ಜಾತಿ ಗಣತಿಯನ್ನ ಮಾಡ್ಬೇಕನ್ನುವಂತ ಮನವರಿಕೆ ಮಾಡಿಕೊಡೋದಕ್ಕೆ ನಮ್ಮ ಕರ್ನಾಟಕದ ಪ್ರೊಫೆಸರ್ ರವಿ ಕುಮಾರ್ ಅವರು, ನಮ್ಮ ಕೆ.ಎಂ. ರಾಮಚಂದ್ರಪ್ಪನವರ ತಂಡ ಯಶಸ್ವಿಯಾಗಿದೆ. ಈ ತಂಡಕ್ಕೂ ಕೂಡ ನಾನು ಧನ್ಯವಾದಗಳನ್ನು ಹೇಳ್ತೀನಿ. ಮತ್ತು ಈಗ ಕೇಂದ್ರ ಸರ್ಕಾರ ಜಾತಿ ಗಣತಿ ಮಾಡ್ತೀವಿ ಅಂತಂದೇಳಿ ಬರೀ ಚುನಾವಣೆಯ ಗಿಮಿಕ್ಕಿನ ಮಾತುಗಳನ್ನ ಆಡದೆ, ಇದನ್ನ ಇಡೀ ಸಮುದಾಯಗಳ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸ್ಥಿತಿಗತಿಗಳನ್ನ ಅಧ್ಯಯನ ಮಾಡುವಂತ ಮಹತ್ ಕಾರ್ಯವನ್ನು ಅದು ಮಾಡಬೇಕು. ಅಂದಾಗ ಮಾತ್ರ ಇದಕ್ಕೆ ಅರ್ಥ ಬರ್ತದೆ. ಮತ್ತು ಅದಕ್ಕೆ ತಗುಲುವಂತ ಅಗತ್ಯ ಹಣಕಾಸನ್ನ ಕೇಂದ್ರ ಸರ್ಕಾರ ಈಗ ನಿಗದಿ ಮಾಡಿಲ್ಲ. ಹಾಗಾಗಿ ಹಣಕಾಸನ್ನ ಮೀಸಲಿಡಬೇಕು, ಸಮಗ್ರವಾದಂತಹ ತನಿಖೆ ಮಾಡಬೇಕು. ಆ ಮುಖಾಂತರ ಸಾಮಾಜಿಕ ನ್ಯಾಯವನ್ನ ಕೊಡುವಂತ ಒಂದು ಜವಾಬ್ದಾರಿಯ ಕೆಲಸವನ್ನ ಕೇಂದ್ರ ಸರ್ಕಾರ ಮಾಡ್ಬೇಕಂತ ಹೇಳಿ ಇವತ್ತು ಶೋಷಿತ ಸಮುದಾಯಗಳಿಂದ ಒತ್ತಾಯವನ್ನು ಮಾಡ್ತೇವೆ.
ಸರ್, ಇದು ಮಾದಿಗ ಸಮುದಾಯವರು ಬಹಳ ಬಹಳ ಖುಷಿ ಪಡ್ತಾ ಇದ್ದಾರೆ. ಒಂದು ಒಳ ಮೀಸಲಾತಿ ಜಾರಿ ಆಗೋದಕ್ಕೆ ಆಗ್ತಾ ಇರೋದಕ್ಕೆ ಬಹಳ ಖುಷಿ ಪಡ್ತಾ ಇದ್ದಾರೆ. ಅದ್ರ ಬಗ್ಗೆ ತಾವೇ ಸರ್.
ಒಳ ಮೀಸಲಾತಿಗೆ ಸಂಬಂಧಪಟ್ಟಂಗೆ ನ್ಯಾಯಮೂರ್ತಿ ನಾಗಮೋಹನ್ ದಾಸರವರ ಆಯೋಗ ಇವತ್ತು ಮನೆ ಮನೆ ಸಮೀಕ್ಷೆ ಮಾಡುವಂತ ಕೆಲಸವನ್ನ 5ನೇ ತಾರೀಕಿನಿಂದ ಪ್ರಾರಂಭ ಮಾಡ್ತಾ ಇದೆ. ಸಮೀಕ್ಷೆ ಆಗುತ್ತೆ. ಸಮೀಕ್ಷೆ ಆದ ನಂತರದಲ್ಲಿ ಅದರ ಅಂಕಿಅಂಶಗಳು ಬರ್ತವೆ. ಅಂಕಿಅಂಶಗಳು ಬಂದ ನಂತರದಲ್ಲಿ ಅದರ ಅನಾಲಿಸಿಸ್ ಮಾಡುವಂತ, ವಿಶ್ಲೇಷಣೆ ಮಾಡುವಂತ ಕೆಲಸ, ಸಾಮಾಜಿಕ ಹಿಂದುಳಿದಿರುವಿಕೆಯನ್ನ ಸಾದರಪಡಿಸಿ ಆ ವಾಸ್ತವಿಕ ದತ್ತಾಂಶಗಳ ಆಧಾರದಲ್ಲಿ ವರ್ಗೀಕರಣ ಮಾಡುವಂತ ಕೆಲಸವನ್ನ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಆಯೋಗ ಮಾಡ್ತಾ ಇದೆ. ಹಾಗಾಗಿ ಆಯೋಗದ ಶಿಫಾರಸುಗಳು ಮುಂದೆ ಏನಿರ್ತವೆ, ಹೇಗಿರ್ತವೆ ಅಂತ ಹೇಳಿ ಮುಂದಿನ ದಿನಗಳಲ್ಲಿ ನಾವು ನೋಡ್ಬೇಕಾಗ್ತದೆ.
ಸರಿ, ಈ ಸಂದರ್ಭದಲ್ಲಿ ಸೂಕ್ತವಾದ ಪ್ರಶ್ನೆ ಇದು, ತಪ್ಪಿಲ್ಲ ಅನ್ಸುತ್ತೆ. ಪ್ರಶ್ನೆ ಕೇಳ್ತೀನಿ, ಒಂದು ಅಭ್ಯಂತರ ಏನಿಲ್ಲ ಅನ್ಸುತ್ತೆ. ಸರ್, ಅನಂತ್ ನಾಯಕ್ ಅವರು ವಕೀಲರಾಗಿದ್ದಾರೆ, ಮತ್ತೆ ಹೋರಾಟಗಾರರಾಗಿದ್ದಾರೆ, ಕನ್ನಡ ಪರ ಚಿಂತಕರಾಗಿದ್ದಾರೆ, ದಲಿತ ಪರ ಹೋರಾಟಗಾರರಾಗಿದ್ದಾರೆ. ಇದ್ರ ಮಧ್ಯದಲ್ಲಿ ಒಂದು ರಾಜಕಾರಣದಲ್ಲಿ ನಿರಂತರವಾಗಿ ತೊಡಗಿಸ್ಕೊಳ್ಬೇಕು ಅಂತ ನಿಮ್ಮ ಬಳಗ, ನಿಮ್ಮ ಸ್ನೇಹಿತರು, ಆತ್ಮೀಯರು ಹೇಳ್ತಾರೆ. ನಿರಂತರವಾಗಿ ರಾಜಕಾರಣಿಯಾಗಿ ನೋಡ್ಬೇಕು ಅನಂತ್ ನಾಯಕ್ ಅವರು ಅಂತ ಹೇಳ್ತಾರೆ. ಅದ್ರ ಬಗ್ಗೆ ನೀವು ಗಟ್ಟಿಯಾಗಿ
ನಾವು ಈಗಾಗಲೇ ಜನಪರ ರಾಜಕಾರಣವನ್ನು ಮಾಡ್ತಾ ಇದೀವಿ. ಪಕ್ಷ ರಾಜಕಾರಣವನ್ನು ಕೂಡ ಮಾಡೋದಕ್ಕೆ ಮುಂದಿನ ದಿನಗಳಲ್ಲಿ ಯೋಚನೆ ಮಾಡ್ತೀವಿ. ನಿಮ್ಮ ಆಶಯಕ್ಕೆ ಒಳ್ಳೇದಾಗ್ಲಿ.
ಯೋಚನೆ ಅಲ್ಲ, ಗಟ್ಟಿ ನಿರ್ಧಾರ ಸರ್.
ಆಗ್ಲಿ, ಒಳ್ಳೇದಾಗ್ಲಿ.